ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಶ್ರೀ ಮೈಲಾರ ಮಹಾದೇವಪ್ಪನವರು ಈಗಿನ ಹಾವೇರಿ ಜಿಲ್ಲೆ ಮೋಟೆಬೆನ್ನೂರಿನಲ್ಲಿ ಜೂನ್ 8ರಂದು 1911ರಲ್ಲಿ ಜನಿಸುತ್ತಾರೆ. ಇವರದು ಮಧ್ಯಮ ವರ್ಗದ ರೈತ ಕುಟುಂಬ. ಇವರ ತಂದೆ ಮಾರ್ತಾಂಡಪ್ಪ, ತಾಯಿ ಬಸಮ್ಮ. ಶ್ರೀ ಮೈಲಾರ ಮಹಾದೇವಪ್ಪನವರು ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಾರೆ. ಶ್ರೀ ಮಹಾದೇವಪ್ಪನವರ ತಂದೆ ತಾಯಿಗಳಲ್ಲಿ ದೇಶಭಕ್ತಿಯ ಗುಣಗಳು ತುಂಬಿದ್ದವು. ಶ್ರೀ ಮೈಲಾರ ಮಹಾದೇವಪ್ಪನವರು 12ನೇ ವಯಸ್ಸಿನಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹಂಸಬಾವಿಗೆ ಬರುತ್ತಾರೆ. ಓದಿ ಅಧಿಕಾರಿಯಾಗಬೇಕೆಂಬ ಕನಸು ಕಟ್ಟಿಕೊಂಡು ಹಂಸಬಾವಿಗೆ ಬಂದ ಮಹಾದೇವಪ್ಪನವರು ತಮ್ಮ ಗುರುಗಳಿಂದ ಸ್ವಾತಂತ್ರ್ಯದ ಕುರಿತು ಮಾರ್ಗದರ್ಶನ ಪಡೆಯುತ್ತಾರೆ. ಒಂದು ದಿನ ಹಂಸಬಾವಿಯಲ್ಲಿ ದೇಶಭಕ್ತರೊಬ್ಬರ ಭಾಷಣ ಕೇಳಿ ತಾನು ಧರಿಸುತ್ತಿದ್ದ ಪರದೇಶಿಯ ಟೊಪ್ಪಿಗೆಯನ್ನು ದೂರ ಬಿಸಾಡುತ್ತಾರೆ. ಮಹಾದೇವಪ್ಪನವರ ದೇಶಭಕ್ತಿಯ ಮೊದಲ ಮೆಟ್ಟಲಾಯಿತು. ಬ್ರಿಟಿಷರ ದಬ್ಬಾಳಿಕೆ ಕುರಿತು ಹರ್ಡೇಕರ್ ಮಂಜಪ್ಪನವರು ಜನರಿಗೆ ಮನವರಿಕೆ ಮಾಡುವಾಗ ಅವರ ಪ್ರವಚನದಿಂದ ಪ್ರಭಾವಿತರಾಗಿ 16ನೇ ವಯಸ್ಸಿನಲ್ಲಿಯೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕುತ್ತಾರೆ. ಶಿಕ್ಷಣವನ್ನು ಮೊಟಕುಗೊಳಿಸುತ್ತಾರೆ. ಸಿದ್ದಮ್ಮ ಎಂಬವರನ್ನು ಮದುವೆ ಮಾಡಿಕೊಂಡಿರುತ್ತಾರೆ. ಊರೂರು ಸುತ್ತಿ ಸ್ವದೇಶಿ ಚಳವಳಿಯನ್ನು ಚುರುಕುಗೊಳಿಸುತ್ತಾರೆ. ವಿದೇಶಿ ವಸ್ತುಗಳ ಬಹಿಷ್ಕಾರದ ಪ್ರಚಾರ, ಖಾದಿ ಉತ್ಪಾದನೆ, ಹರಿಜನೋದ್ಧಾರ ಮುಂತಾದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಬಿಜಾಪುರ ಜಿಲ್ಲೆಯ ಕಲಾದಗಿಯಲ್ಲಿ ನೇಯ್ಗೆಯ ಶಿಕ್ಷಣ ಪಡೆಯುತ್ತಾರೆ. ಅಲ್ಲಿಂದ ಧಾರವಾಡದ ಭಾರತೀಯ ತರುಣ ಸಂಘವನ್ನು ಸೇರಿ ಅನೇಕ ರಾಷ್ಟ್ರೀಯ ಮುಖಂಡರ ಪ್ರಭಾವಕ್ಕೆ ಒಳಗಾಗಿ ಈ ದೇಹ ದೇಶ ಸೇವೆಗೆ ಮೀಸಲು, ತಾಯಿನಾಡಿನ ಬಂಧ ವಿಮೋಚನೆ ಆಗಲೇಬೇಕು ಎಂದು ಪ್ರತಿಜ್ಞೆ ಮಾಡುತ್ತಾರೆ. 1930ರಲ್ಲಿ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ದಂಡಿ ಯಾತ್ರೆ ಸಲುವಾಗಿ ಕರ್ನಾಟಕದ ಏಕೈಕ ಪ್ರತಿನಿಧಿಯಾಗಿ ಸಾಬರಮತಿ ಆಶ್ರಮಕ್ಕೆ ಹೋಗುತ್ತಾರೆ. ಅಲ್ಲಿ 79 ಜನರೊಟ್ಟಿಗೆ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುತ್ತಾರೆ. ಸತ್ಯಾಗ್ರಹ ಯಶಸ್ವಿಯಾಗುತ್ತದೆ. ಮಹಾದೇವಪ್ಪನವರಿಗೆ 6 ತಿಂಗಳ ಕಾಲ ಶಿಕ್ಷೆಯಾಗುತ್ತದೆ. ಬಂಧನದಿಂದ ಬಿಡುಗಡೆಯಾದ ನಂತರ ಮರಳಿ ಮನೆಗೆ ಬರುತ್ತಾರೆ. ಹಳ್ಳಿಯ ಉದ್ಧಾರದ ಸಲುವಾಗಿ ನಿಂತು ಹೊಸ ರೀತಿಯನ್ನು ತಮ್ಮ ಕಾರ್ಯಕ್ಷೇತ್ರವಾಗಿ ಮಾಡಿಕೊಳ್ಳುತ್ತಾರೆ. ಶ್ರೀ ಮಹಾದೇವಪ್ಪನವರು ಪತ್ನಿಯೊಂದಿಗೆ ಸಾಬರಮತಿ ಆಶ್ರಮದಲ್ಲಿ ತರಬೇತಿ ಪಡೆದ ಅವರು 1937ರಲ್ಲಿ ಹಾವೇರಿ ತಾಲೂಕಿನ ಕೊರಡೂರು ಗ್ರಾಮದಲ್ಲಿ ಊರಿನವರ ಸಹಕಾರದಿಂದ ಸತಿಪತಿಗಳಿಬ್ಬರೂ ಸೇವಾಶ್ರಮ ಆರಂಭಿಸುತ್ತಾರೆ.
1941ರಲ್ಲಿ ಈ ದಂಪತಿ ಸೆರೆಮನೆ ವಾಸ ಅನುಭವಿಸಬೇಕಾಗಿ ಬರುತ್ತದೆ. ನಂತರ ಚಲೇಜಾವ್ ಚಳವಳಿಯಲ್ಲಿ ಮಹಾದೇವಪ್ಪನವರ ತಂಡ ಧಾರವಾಡ ದಕ್ಷಿಣ ಭಾಗದ ಪ್ರಮುಖ ಚಾವಡಿ, ರೈಲು ನಿಲ್ದಾಣದ ರೆಕಾರ್ಡುಗಳನ್ನು, ಅಂಚೆ ಚೀಲಗಳನ್ನು ಸುಡುವ ಮೂಲಕ ಮೈಲಾರ ಮಹಾದೇವಪ್ಪನವರ ಗುಂಪು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಅವರ ಆಡಳಿತ ಯಂತ್ರ ಕುಸಿಯುವಂತೆ ಮಾಡಲು ವಿಧ್ವಂಸಕ ಕಾರ್ಯ ಕೈಗೊಂಡರು. ರೈಲ್ವೆ ಕಂಬಿಗಳನ್ನು ಕೀಳುವುದು, ಅಂಚೆ ತಂತಿಗಳನ್ನು ತುಂಡರಿಸುವುದು, ಬಸ್ ಟಪಾಲುಗಳನ್ನು ಲೂಟಿ ಮಾಡುವುದು, ಬ್ರಿಟಿಷರ ಹತ್ತಿರ ಇರುವ ಹಪ್ತ ಲೂಟಿ ಮಾಡುವುದು, ಸಾಮಾನ್ಯ ಜನರಿಗೆ ಅಪಾಯವಾಗದಂತೆ ನೋಡಿಕೊಳ್ಳುವುದು ಇವರ ಚಳವಳಿಯ ಗುರಿಯಾಗಿರುತ್ತದೆ. ಹಾವೇರಿಯಲ್ಲಿ ಟಪಾಲು ಲೂಟಿ ಮಾಡುತ್ತಾರೆ, ಹರಪನಹಳ್ಳಿಯಲ್ಲಿ ಬಸ್ ಲೂಟಿ ಮಾಡುತ್ತಾರೆ, ನೆಗಳೂರಿನಲ್ಲಿ ಹಪ್ತ ಲೂಟಿ ಮಾಡುತ್ತಾರೆ, ಪೊಲೀಸರನ್ನು ನಿಶಸ್ತ್ರಗೊಳಿಸುವ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಕರ್ನಾಟಕಕ್ಕೆ ಒಮ್ಮೆ ಗಾಂಧೀಜಿ ಬಂದಾಗ ಮೋಟೆಬೆನ್ನೂರಿಗೆ ಬರುತ್ತಾರೆ. ಅಲ್ಲಿ ಗಾಂಧೀಜಿಯವರಿಗೆ ಮಹಾದೇವಪ್ಪನವರ ತಾಯಿ ಬಸಮ್ಮ ಸ್ವತಃ ನೇಯ್ದ ಬಟ್ಟೆಯನ್ನು ಹರಿಜನ ನಿಧಿ ಕಾಣಿಕೆ ಎಂದು ಅರ್ಪಿಸುತ್ತಾಳೆ. ಆಗ ಮಹಾದೇವಪ್ಪನವರು ಬೆಳಗಾವಿಯ ಹಿಂಡಲಗಿ ಜೈಲಿನಲ್ಲಿದ್ದರು. ಗಾಂಧೀಜಿಯವರು ಮಹಾದೇವಪ್ಪನವರನ್ನು ಸ್ವತಃ ಕಂಡು ಯೋಗಕ್ಷೇಮ ವಿಚಾರಿಸುತ್ತಾರೆ. 1943ರಲ್ಲಿ ಕೊನೆಯ ಹೋರಾಟವಾದ ಹೊಸರಿತ್ತಿಯ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇಟ್ಟಿದ್ದ ಕಂದಾಯ ಹಣದ ಲೂಟಿಗೆ ಮಹಾದೇವಪ್ಪನವರ ತಂಡ ಮುಂದಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸರ ಗುಂಡಿಗೆ ಮಹಾದೇವ ಮೈಲಾರ್, ಕೂಗನೂರಿನ ವೀರಯ್ಯ ಹಿರೇಮಠ ಹಾಗೂ ತಿರುಕಪ್ಪ ಮಡಿವಾಳರ್ ಬಲಿಯಾಗಿ ವೀರಮರಣ ಹೊಂದುತ್ತಾರೆ. ಈ ಘಟನೆ ನಡೆದದ್ದು ಏಪ್ರಿಲ್ 1, 1943. ಇವರ ದೇಶ ಪ್ರೇಮಕ್ಕೆ ನಮ್ಮದೊಂದು ಸೆಲ್ಯೂಟ್. ಜೈ ಹಿಂದ್.